ಈ ರಾಕೇಶಂಗೆ ಏನಾಯ್ತು? ಅಲ್ಲ, ಒಂದು ವಾರದಿಂದ ಫೋನ್ ಮಾಡ್ತಾ ಇದ್ದೀನಿ ಇವ್ರಿಗೆ ನಾನು, ನನ್ನ ಕಾಲೇ ಪಿಕ್ ಮಾಡ್ತಿಲ್ವಲ್ಲ ಇವನು. ಅವನು ಮದುವೆ ಮಾಡ್ಕೊಂಡಿದ್ದಾನೆ ಅಂತ ಬೇರೆ ಸುದ್ದಿ. ಅಯ್ಯೋ, ಇದು ನಿಜಾನಾ? ನೋ, ಹೀಗಾಗೋದಕ್ಕೆ ಸಾಧ್ಯನೇ ಇಲ್ಲ. ನಾನು ಇನ್ನೊಂದ್ಸರಿ ಟ್ರೈ ಮಾಡ್ತೀನಿ. ರಾಕೇಶ್ ಪ್ಲೀಸ್ ಡಾ, ಕಾಲ್ ಪಿಕ್ ಮಾಡು. ಯಾಕೋ ಹೀಗೆ ನಾನು ಇಷ್ಟು ಗೋಳು ಇಕ್ಕೋತೀಯ? ಏನಾಗಿದೆ? ಯಾವಾಗಲೂ ಲಿಲ್ಲಿ ಲಿಲ್ಲಿ ಅಂತ ನಾನು ಹಿಂದೆನೇ ಸುತ್ತುತ್ತಾ ಇದ್ದೆ, ಈಗ ನೋಡಿದ್ರೆ ನನ್ನ ಫೋನೇ ಪಿಕ್ ಮಾಡಲ್ಲ ನೀನು. ಪ್ಲೀಸ್ ಡಾ, ಫೋನ್ ಪಿಕ್ ಮಾಡಪ್ಪ.
ಓ ಮೈ ಗಾಡ್, ಲಿಲ್ಲಿ ಬೇರೆ ಫೋನು. ಫೋನ್ ರಿಸೀವ್ ಮಾಡ್ಲಾ ಹೇಗೆ? ಒಂದು ವಾರದಿಂದ ಮಾಡ್ತಾನೆ ಇದ್ದಾಳಪ್ಪ ಇವಳೊಬ್ಳು. ಫೋನ್ ಎತ್ತಿಲ್ಲ ಅಂದರೆ ಸುಮ್ಮನೆ ಇರೋಣ ಅನ್ನೋದೇ ಇಲ್ಲ. ಇಷ್ಟು ದಿನ ಅಂತ ಫೋನ್ ಎತ್ತದಂಗಿರೋದು, ಎತ್ತೇ ಬಿಡೋಣ. ಹಲೋ.
ಹಲೋ ಹಲೋ ರಾಕೇಶ, ನಾನು ಲಿಲ್ಲಿ.
ಗೊತ್ತಾಯ್ತು, ಹೇಳು ಲಿಲ್ಲಿ.
ಅಲ್ಲ ಕಣೋ, ಏನೋ ಆಗಿದೆ ನಿನಗೆ? ನನ್ನ ಫೋನೇ ರಿಸೀವ್ ಮಾಡ್ತಿಲ್ಲ ನೀನು ಒಂದು ವಾರದಿಂದ. ಅಷ್ಟೊಂದು ಬೇಜಾರಾಗ್ಬಿಟ್ಟಿದ್ಯಾ ಈ ಲಿಲ್ಲಿ ಮೇಲೆ ನಿನಗೆ? ಯಾಕೋ ರಾಕೇಶ ಹಿಂಗೆ ಮಾಡ್ತಿದ್ಯಾ? ನನಗೆ ಎಷ್ಟು ಬೇಜಾರಾಗ್ತಿದೆ ಗೊತ್ತಾ? ನಿನ್ನ ಜೊತೆ ಮಾತಾಡ್ದೇನೆ ನನ್ನ ಹೃದಯ ವಿಲಿ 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 ಅಂತ ಒದ್ದಾಡ್ಬಿಡ್ತು.
ಲಿಲ್ಲಿ, ಸ್ವಲ್ಪ ಬ್ಯುಸಿ ಇದ್ದೆ, ಅದಕ್ಕೆ ಫೋನ್ ರಿಸೀವ್ ಮಾಡೋಕ್ಕಾಗಲಿಲ್ಲ.
ಅದೇನೇ ಆಗಿರಲಿ, ನೀನು ನನ್ನ ಫೋನ ರಿಸೀವ್ ಮಾಡ್ದಂಗೆ ಆಗ್ಬಿಟ್ಯಾ? ನಿನ್ನ ಜೊತೆ ಮಾತಾಡಲಿಲ್ಲ ಅಂತಂದರೆ ನನ್ನ ಪರಿಸ್ಥಿತಿ ಹೇಗಿರುತ್ತೆ ಅಂತ ನಿನಗೆ ಗೊತ್ತಿಲ್ವಾ?
ಇವಾಗ ಏನು ವಿಷಯ ಹೇಳು, ನಾನು ಮನೇಲಿದ್ದೀನಿ.
ನೀನು ಎಲ್ಲಾದರೂ ಹೀರೋ, ನನಗೆ ಇವತ್ತು ಸಿಗು.
ಇವತ್ತಾ? ಆಗಲ್ಲ ಲಿಲ್ಲಿ, ಇದ್ದಕ್ಕಿದ್ದಂಗೆ ಸಿಗು ಅಂತ ಅಂದರೆ ಹೇಗೆ ಬರೋಕ್ಕಾಗುತ್ತೆ? ನಾನು ಇವತ್ತು ಮನೇಲೇ ಇದ್ದೀನಿ.
ಮತ್ತೆ ಯಾವಾಗ ಸಿಗ್ತೀಯಾ?
ಯಾವಾಗ ಅಂತಂದರೆ ಇವಾಗೆಲ್ಲ ಮುಂಚೆ ಥರ ಸಿಗೋಕ್ಕಾಗಲ್ಲ ನಾನು. ಏನು ವಿಷಯ ಹೇಳು.
ಇಷ್ಟು ನೆಗ್ಲೆಕ್ಟಾಗಿ ಮಾತಾಡ್ತೀಯಲ್ವಾ? ಸರಿ ಆಯಿತು, ನಾನೇನೋ ಒಂದು ವಿಷಯ ಕೇಳಿದೆ. ಅದೇನಂದರೆ ನಿನ್ನ ಮದುವೆ ಆಯ್ತಂತೆ, ಹೌದೇನೋ?
ಆ, ನನ್ನ ಮದುವೆನಾ? ಯಾರು ಹೇಳಿದ್ರು?
ಹೇಗೋ ವಿಷಯ ಗೊತ್ತಾಯಿತು ನನಗೆ. ಮದುವೆ ಆಯ್ತಾ ನಿಂದು? ಆಗಿಲ್ಲ ತಾನೇ? ಇದು ಸುಳ್ಳು ತಾನೇ ನಾನು ಕೇಳಿರೋದು? ಹಾಗೇನಾದರೂ ಆಯಿತು ಅಂದರೆ ರಾಕೇಶ, ನಾನಂತೂ ಸುಮ್ಮನಿರಲ್ಲ ನೋಡು. 2 ವರ್ಷದಿಂದ ನನ್ನ ಜೊತೆ ಸುತ್ತಾಡಿ ಇವಾಗ ನೀನು ಯಾರನ್ನ ಮದುವೆ ಮಾಡ್ಕೊಂಡೆ ಅಂದರೆ ನಾನು ಸುಮ್ಮನಿರಲ್ಲ ನೋಡೋಮೇಲೆ. ನೀನು ಯಾವತ್ತಿದ್ರೂ ನನ್ನವನೇ, ನನ್ನನ್ನೇ ಮದುವೆ ಮಾಡ್ಕೋಬೇಕು. ಓಹ್, ಇಲ್ಲಿದ್ಯಾ ರಾಕೇಶ? ನೀನು ಮಾಡಿದ ಸರಿಯೇನಾ?
ಹಲೋ, ನಾನು ಆಮೇಲೆ ಫೋನ್ ಮಾಡ್ತೀನಿ, ಬ್ಯುಸಿ ಇದ್ದೀನಿ, ಆಮೇಲೆ ಮಾಡ್ತೀನಿ. ಅಶ್ವಿನಿ, ಯಾವಾಗ ಬಂದಿಯೇ?
ಈಗಷ್ಟೇ ಬಂದೆ. ಮಾಡಿದ್ಯಲ್ಲಪ್ಪ ಕನಂದಾರಿ ಕೆಲಸನ. Hello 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 Rakesh, hello hello. Phone ಇಟ್ಟೇ ಬಿಟ್ನಾ? ಯಾವುದೋ ಹುಡುಗಿ ವಾಯ್ಸ್ ಬಂತು. ಹಾಗಿದ್ರೆ ಈ ರಾಕೇಶ ನನಗೆ ಮೋಸ ಮಾಡ್ದ. ಅವನ ಹೆಂಡತಿನೇ ಇರಬೇಕು ಪಕ್ಕದಲ್ಲಿ ಮಾತಾಡಿದ್ದು. ಅಯ್ಯೋ ದೇವ್ರೆ, ನನ್ನ ಪರಿಸ್ಥಿತಿನ ಯಾರಿಗೆ ಹೇಳಿ? ನನಗೆ ಈ ಥರ ಅನ್ಯಾಯ ಮಾಡ್ಬಿಟ್ನ ಇವನನ್ ಮಾತ್ರ ಸುಮ್ಮನೆ ಬಿಡಲ್ಲ ನಾನು. ಅವತ್ತೇ ಅಪ್ಪ ಹೇಳಿದ್ರು ನಂಬೇಡ ಅವನನ್ನ ಅಂತ. ಕೊನೆಗೂ ಕೈ ಕೊಟ್ಟ ರಾಕೇಶ.
ಏ ಅಶ್ವಿನಿ, ಯಾಕೆ ಈಗ ಮಾತಾಡ್ತಿದ್ಯಾ?
ಇನ್ನೇನಪ್ಪ ಮತ್ತೆ, ಯಾವಾಗ ಸಿಕ್ಕಿದ್ರು ನೀನೇ ನನ್ನ ಹೆಂಡತಿ, ನೀನೇ ನನ್ನ ಹೆಂಡತಿ ಅಂತ ಬಾಯ್ ಬಿಟ್ಟು ಹೇಳ್ತಿದ್ದಲ್ಲ, ಚೇಷ್ಟೆಗಳನ್ನು ಮಾಡ್ತಿದ್ದೆ. ಇವಾಗ ನೋಡಿದ್ರೆ ಯಾವಳನ್ನ ಕಟ್ಕೊ ಬಂದಿದ್ಯಂತೆ. ಯಾವಳನ್ನ ಕಟ್ಕೊಳ್ಳೋನು ನನ್ ಜೊತೆ ಯಾಕೆ ಹಾಗೆಲ್ಲ ಮಾತಾಡ್ಬೇಕು ನೀನು?
ಏ ಅಶ್ವಿನಿ, ನಿಜ ತಿಳ್ಕೊಳ್ದೆ ಏನೇನೋ ಮಾತಾಡ್ಬೇಡ ಕಣೆ.
ಇನ್ನೇನೋ ನಿಜ ತಿಳ್ಕೊಬೇಕು ನಾನು? ನನಗಿನ್ನ ಚೆನ್ನಾಗಿದ್ದಾಳ ಆ ನಿನ್ ಮುದ್ದಿನ ಹೆಂಡತಿ.
ನೀನ್ ನೋಡಿದ್ಯಾ ಅವಳನ್ನ? ನೋಡಿದ್ಯಾ ಹೇಳು.
ಇನ್ನೇನಪ್ಪ, ಚೆನ್ನಾಗಿರೋ ಹುಡುಗಿರಂದ್ರೆ ಹಿಂದಿಂದಲೇ ಹೋಗ್ಬಿಡ್ತೀಯ ನೀನು. ಅವಳಿನ್ನೆಷ್ಟು ಚೆನ್ನಾಗಿದ್ದಾಳೋ ಏನೋ, ಅದಕ್ಕೆ ನಮ್ ಯಾರಿಗೂ ಗೊತ್ತಿಲ್ದಂಗೆ ಅವಳನ್ನ ಕಟ್ಕೊಂಡಿರೋದು.
ಅಶ್ವಿನಿ, ಸುಮ್ಮನೆ ನನಗೆ ಬೇಜಾರು ಮಾಡಬೇಡ್ವೆ. ನೀನು ಒಂದ್ಸರಿ ಅವಳನ್ನ ನೋಡು, ಆಮೇಲೆ ಮಾತಾಡು. ನನ್ನ ಟೇಸ್ಟ್ ಏನು ಅಂತ ನಿನಗೆ ಗೊತ್ತಿಲ್ವಾ? ನಾನು ನಿನ್ನನ್ನೇ ಮದುವೆ ಮಾಡ್ಕೋಬೇಕಂತ ಇದ್ದೆ, ಆದರೆ ಕೆಲವು ಪರಿಸ್ಥಿತಿ ಹಿಂಗೆ ಮಾಡ್ಬಿಡ್ತು. ಎಲ್ಲ ನಮ್ಮ ಅಮ್ಮನಿಂದ. ನಮ್ಮ ಮನೆ ಸೊಸೆ ಅವಳೇ ಆಗಬೇಕು, ಒಳ್ಳೆ ಸಂಸ್ಕಾರ ಇದೆ, ಆಮೇಲೆ ಹಳ್ಳಿ ಹುಡುಗಿ, ನಾವು ಹೇಳ್ದಂಗೆ ಕೇಳ್ಕೊಂಡಿರ್ತಾಳೆ ಅಂತ ಹೀಗೆಲ್ಲ ಮಾಡಿದ್ರು.
ಮಾಡಿದ್ರು ಮಾಡಿದ್ರು. ಇವಾಗ ನಾನೇನ್ ಮಾಡ್ಲಿ ಹೇಳು? ನಾನು ನಿನ್ನನ್ನ ಮದುವೆ ಮಾಡ್ಕೋಬೇಕು ಅಂತ ಎಷ್ಟು ಆಸೆ ಪಟ್ಟಿದ್ದೆ. ಇವಾಗ ನೀನ್ ಯಾವ್ದೋ ಹುಡುಗಿನ ಮದುವೆ ಮಾಡ್ಕೊಂಡಿದ್ಯಾ, ಇವಾಗ ನಾನು ಬೇರೆ ಯಾವ್ದೋ ಹುಡುಗನ ಮದುವೆ ಮಾಡ್ಕೋಬೇಕು. ನನ್ನ ಕೈಲಿ ಆಗಲ್ಲ ರಾಕೇಶ, ನಿನ್ನನ್ನು ಇಷ್ಟಪಟ್ಟು ಬೇರೆ ಹುಡುಗನ ಮದುವೆ ಮಾಡ್ಕೊಳಕ್ಕೆ. ನಿಂತರ ಛೀ, ನನ್ನ ಮೇಲೆ ನನಗೆ ಅಸಹ್ಯ ಆಗ್ತಿದೆ. ಹೋಗಿ ಹೋಗಿ ನಿನ್ನ ಇಷ್ಟಪಟ್ಟೆ, ಅದು ನಮ್ಮ ಮಾವನ್ ಮಗ ಅಂತ.
ಏ ಅಶ್ವಿನಿ, ಹೀಗೆಲ್ಲ ಮಾತಾಡ್ಬೇಡವೆ. ನೀನು ಯಾರಿಗೂ ಹೇಳಲ್ಲ ಅಂದರೆ ನಿನ್ನ ಹತ್ರ ಒಂದು ನಿಜ ಹೇಳ್ತೀನಿ.
ಏನು ಏನ್ ನಿಜ ಹೇಳೋದು ನೀನು?
ಈಗಲೂ ಹೇಳ್ತಿದ್ದೀನಿ ಕೇಳು, ನಾನು ನಿನ್ನನ್ನೇ ಮದುವೆ ಮಾಡ್ಕೊಳ್ಳೋದು.
ಬಾಯಿ ಮುಚ್ಚೋ ಸಾಕು. ಮದುವೆ ಆಗಿ ಒಂದು ವಾರ ಆಗಿಲ್ಲ, ಇವಾಗಲೇ ನನ್ನನ್ನು ಮದುವೆ ಮಾಡ್ಕೋತೀನಿ ಅಂತ ಹೇಳ್ತೀಯ?
ಇಲ್ಲ ಕಣೆ ಅಶ್ವಿನಿ, ವಿಷಯ ಬೇರೆನೇ ಇದೆ, ಎಲ್ಲನೂ ಹೇಳೋಕ್ಕಾಗಲ್ಲ.
ನನಗೆ ಗೊತ್ತಿಲ್ಲ, ಅದೇನು ವಿಷಯ ಹೇಳು ನನಗೆ.
ನನ್ನ ಜಾತಕದಲ್ಲಿ ಒಂದು ಗಂಡಾಂತರ ಇದೆಯಂತೆ ಕಣೆ. ಆ ಗಂಡಾಂತರ ಹೋಗ್ಬೇಕು ಅಂತ ಅಂದರೆ ನನ್ನ ಮೊದಲನೇ ಹೆಂಡತಿ ಸಾಯ್ಬೇಕಂತೆ.
ಏನು, ಹೆಂಡತಿ ಸಾಯ್ಬೇಕಾ?
ಹೂನೆ, ಅದ್ಯಾರೋ ಕಣಿ ಹೇಳೋಳು ಹೇಳದಂತೆ ನಮ್ಮಮ್ಮಂಗೆ, ಅವ್ನ ಮದುವೆ ಆಗಿ ಅವ್ನ ಹೆಂಡತಿ ಪ್ರೆಗ್ನೆಂಟ್ ಆಗಿ ಸಾಯ್ಬೇಕು ಅಂತ. ಅದಕ್ಕೆ ಅಪ್ಪ ಅಮ್ಮ ಇಬ್ಬರು ಪ್ಲ್ಯಾನ್ ಮಾಡಿ ಒಂದು ಹಳ್ಳಿ ಹುಡುಗಿನ ಕರ್ಕೊಬಂದು ಕಟ್ಟಿದಾರೆ ನನಗೆ. ಇನ್ನೊಂದು ಸ್ವಲ್ಪ ದಿನ ವೆಯ್ಟ್ ಮಾಡು, ಅವಳ ಕತೆನ ಮುಗಿಸ್ಬಿಡ್ತಾರೆ. ಆಮೇಲೆ ನಾನು ನೀನು ಮದುವೆ ಮಾಡ್ಕೊಂಡು ಫಾರಿನ್ಗೆ ಹೋಗಿ ಸೆಟ್ಲ್ ಆಗ್ಬಿಡೋಣ.
ರಾಕೇಶ, ನಿಜ ಹೇಳ್ತಿದ್ಯಾ ನೀನು? ಇದನ್ನೆಲ್ಲ ನಂಬೋದಾ ಇದು?
ಏ ನಿಜವಾಗ್ಲೂ ಕಣೆ, ಸತ್ಯವಾಗ್ಲೂ ನನ್ನ ಮೇಲೆ ಅಣೆಗೂ.
ನಾನು ನಿನ್ನ ನಂಬ್ತೀನಿ. ಇದೇನಾದ್ರೂ ಸುಳ್ಳಾಗಿರ್ಬೇಕು.
ಏ ಇಲ್ಲ ಕಣೆ, ನೀ ನಮ್ಮ ಅತ್ತೆ ಮಗಳು, ನಿನ್ನ ಮೇಲೆ ಆಣೆ ಇಟ್ಟು ಹೇಳ್ತಿದ್ದೀನಿ. Love you Ashwini, love you so much. ನೀನು ಅವಳು ನೋಡಬೇಕು, ಒಳ್ಳೆ ಹಿಡಂಬಿ ಇದ್ದಂಗೆ ಇದ್ದಾಳೆ ಅವಳು. ನಾನು ಅವಳ ಬಗ್ಗೆನೇ ಕುತ್ಕೊಂಡು ಯೋಚನೆ ಮಾಡ್ತಿದ್ದೀನಿ, ಇವಳ ಜೊತೆ ಹೆಂಗಪ್ಪ ಸಂಸಾರ ಮಾಡಲಿ ಅಂತ. ಅದೇ ತಲೆ ಕೆಟ್ಟೋಗ್ಬಿಟ್ಟಿದೆ ನನಗೆ.
ಹೌದೇನೋ ರಾಕೇಶ, ನಿಜ ಏನೋ? ಅಷ್ಟು ಕೆಟ್ಟದಾಗಿದ್ದಾಳ ನಿನ್ ಹೆಂಡತಿ?
ಹೌದು ಕಣೆ ಅಶ್ವಿನಿ, ಅವಳು ನೆನೆಸ್ಕೊಂಡ್ರೆ 3 ದಿನ ಊಟ ಸೇರಲ್ಲ ನನಗೆ, ಅಷ್ಟು ಡುಮ್ಮಕ್ಕಿದ್ದಾಳೆ ಅವಳು.
ಹೌದೇನೋ? ಹಾಗಿದ್ರೆ ಇರು, ನಾನು ಈಗಲೇ ಹೋಗಿ ನಿನ್ ಹೆಂಡತಿ ನೋಡ್ಕೊ ಬಂದ್ಬಿಡ್ತೀನಿ ಹೇಗಿದ್ದಾಳೆ ಅಂತ.
ನಗ್ತ್ಯಮ್ಮ, ನಗು ನಗು, ಚೆನ್ನಾಗಿ ನಗು ನೀನು. ಅದೇನೋ ಅಂತಾರಲ್ಲ, ಹುಲಿಗೆ ಆಟ ಇಲ್ಲಿಗೆ ಪ್ರಾಣ ಸಂಕಟ ಅಂತ. ನಿನಿಗೋಸ್ಕರ ನಾನು ಈ ರಿಸ್ಕ್ ತೊಗೊಂಡಿದ್ದೀನಿ ಗೊತ್ತಾ? ನಿನ್ನನ್ನೇ ಮೊದಲು ಮದುವೆ ಮಾಡ್ಕೋಬೋದಿತ್ತು ಕಣೆ, ಆದರೆ ನಿನಗೇನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನು ಮಾಡೋದು?
ಹೌದೇನೋ ರಾಕೇಶ, ನನಗೋಸ್ಕರನಾ?
ಹೌದು ಅಶ್ವಿನಿ, ನನ್ನ ಪರಿಸ್ಥಿತಿ ಯಾರು ಅರ್ಥನೇ ಮಾಡ್ಕೋತಿಲ್ಲ ಗೊತ್ತಾ? ನಾನು ನಿನಗೆ ಈ ವಿಷಯನ ಹೇಳಬೇಕು ಅಂತ ಎಷ್ಟೋ ಸತಿ ಪ್ರಯತ್ನ ಮಾಡ್ತಿದ್ದೆ, ಆದರೆ ಎಲ್ಲಿ ಬೇಜಾರು ಮಾಡ್ಕೋತೀಯೋ ಅಂತ ಕಣೆ. Love you Ashwini, love you.
Love you Rakesh. Sorry ಕಣೋ, ನಾನು ನಿನ್ನ ತಪ್ಪು ತಿಳ್ಕೊಬಿಟ್ಟಿದ್ದೆ. ಹೋಗ್ಲಿ ಬಿಡು, ನೀನು ನನಗೋಸ್ಕರ ಇಷ್ಟು ದೊಡ್ಡ ರಿಸ್ಕ್ ತಗೊಂಡಿದ್ಯಾ. ನಾನು ಅಮ್ಮ ಎಷ್ಟು ಬೇಜಾರು ಮಾಡ್ಕೊಂಡಿದ್ವಿ ಗೊತ್ತಾ? ಇದರಿಂದ ಇಷ್ಟು ದೊಡ್ಡ ಸತ್ಯ ಇದೆ ಅಂತ ನನಗೆ ಗೊತ್ತೇ ಆಗ್ಲಿಲ್ಲ. ಹಾಗಿದ್ರೆ ಅವಳ ಕತೆನ ಯಾವಾಗ ಮುಗಿಸ್ತೀರಾ?
ಅದೇ ಅಶ್ವಿನಿ ಹೇಳದ್ನಲ್ಲ, ಆ ಕಣಿ ಹೇಳೋಳು ಹೇಳಿರೋದು ಮೊದಲನೇ ಹೆಂಡತಿ ಪ್ರೆಗ್ನೆಂಟ್ ಆಗಿರುವಾಗ ಅವಳ ಕತೆ ಮುಗಿಸ್ಬೇಕು ಅಂತ. ನೀನನ್ನ ಅರ್ಥ ಮಾಡ್ಕೋತೀಯ ಅಂತ ಅನ್ಕೊಂಡಿದ್ದೀನಿ ಅಶ್ವಿನಿ, ಅದಕ್ಕೆ ನಾನು ಈ ವಿಷಯನ ನೀನು ಹೇಳ್ಬಾರ್ದು ಅಂತ ಅನ್ಕೊಂಡಿದ್ದು, ಮುಚ್ಚಿಟ್ಟಿದ್ದು.
ರಾಕೇಶ, ನನ್ನ ಪ್ರೀತಿಗೋಸ್ಕರ ನೀನು ಇಷ್ಟೊಂದೆಲ್ಲ ತ್ಯಾಗ ಮಾಡ್ತಿದ್ಯಾ. ಹೋಗ್ಲಿ ಬಿಡು, ನಾನೇನು ಅನ್ಕೊಳ್ಳಲ್ಲ. ಕೊನೆವರೆಗೂ ನೀನು ನನ್ನ ಜೊತೆಲಿದ್ರೆ ಅಷ್ಟೇ ಸಾಕು ನನಗೆ. ಈ ವಿಷಯನ ಅಮ್ಮಂಗೆ ಈಗಲೇ ಹೇಳ್ತೀನಿ.
ಅತ್ತೆಗೆ ನೀನೇ ಹೇಳಿ ಕನ್ವಿನ್ಸ್ ಮಾಡು.
ಸರಿ ರಾಕೇಶ, ನಾನು ಹೋಗಿ ನಿನ್ನ ಹೆಂಡತಿನ ಮಾತಾಡ್ಸ್ಕೊಂಡು ಬರ್ತೀನಿ.
ಬೇಡ ಅಶ್ವಿನಿ, ಅವಳು ನೇನೇ ನೋಡ್ತೀಯಾ, ಇಲ್ಲೇ ಇರು ನನ್ನ ಜೊತೆ. ಎಷ್ಟೋ ದಿನದ ಮೇಲೆ ಸಿಕ್ಕಿದ್ಯಾ, ಏನು ಇಲ್ವಾ ನನಗೆ?
ಏ ಥೂ ರಾಕೇಶ, ಹೋಗೋ. ನೀನ್ ನನ್ನ ಹೀಗೆ ಇಟ್ಕೊಂಡಿರೋ ನಿನ್ನ ಹೆಂಡತಿ ಏನಾರ ನೋಡಿದ್ರೆ ಹೊಟ್ಟೆ ಉರ್ಕೋತಾಳಷ್ಟೇ. ಬಿಡು ಬಿಡು, ಹೇಗಿದ್ರು ನಾವಿಬ್ರು ಮದುವೆ ಆಗೇ.